ಹಾಂ
ಇದು ಸರ್ಪಗಂಧ ಅಂತ. ಇದು ಆಯುರ್ವೇ ಸರ್ಪಗಂಧ ಸರ್ಪಗಂಧ ಅಂತ ಹೇಳ್ತಾರೆ.
ಸ ಸರ್ಪ? ಹಾಂ ಹಾಂ
ಆಯುರ್ವೇದದಲ್ಲಿ ಇದು ಹಾವು ಕಚ್ಚಿದರೆ ಔಷಧಕ್ಕೆ ಬರುತ್ತೆ ಅಂತ. ಆಮೇಲೆ ಇದು ತುಂಬ ಗಿಡಮೂಲಿಕೆ. ಇದರಲ್ಲಿ ಎರಡು ಥರ ಇರುತ್ತೆ. ಇದು ಬಿಳಿದು, ಹಾಂ, ಅಲ್ಲಿದೆ ನೋಡಿ, ಅದು ಕೆಂಪುದು.
ಇದು ಬಿಳಿದು ಇದು. ಹಾಂ ಹಾಂ ಕೆಂಪದು ಯಾವ್ದು ಎಲ್ಲಿ ತೋರಿಸಿ.
ಇದು ಕೆಂಪು.
ಇದು ಕೆಂಪುದು. ಹಾಂ, ಇದನ್ನು ಹೇಗೆ ಸೇವನೆ ಮಾಡಬೇಕು ಹಾವು ಕಚ್ಚಿದಾಗ?
ಹ್ಞೂ, ಅದು ಆಯುರ್ವೇದ ಪಂಡಿತರಿಗೆ ಕೇಳಿಬಿಟ್ಟು ಅದರ ಬೇರು, ಸೊಪ್ಪು ಇದು ಎಲ್ಲದೂ ಬರುತ್ತೆ.
ಹಾಂ ಹಾಂ
ಸರ್ಪಗಂಧ ಅಂತಾನೆ ಇದು. ಹಾವು ಕಚ್ಚಿದಾಗ ಔಷಧಕ್ಕೆ ಇದನ್ನು ಉಪಯೋಗಿಸ್ತಿದ್ರು ಹಿಂದೆ.
ಹಾಂ ಇದು ಎಲ್ಲೆಲ್ಲಿ ಅಂದರೆ ಎಲ್ಲ ಕಡೆ ಬರ್ತದಾ ಇದು ಅಥವಾ ಹೇಗೆ? ಹಾಂ
ಇಲ್ಲ ಇಲ್ಲ, ಅಂದರೆ ಇರುತ್ತೆ ಅದು. ಅದು ನಾವೇನು ಗಿಡ ನೆಡೋದಲ್ಲ, ಅದಾಗೆ ಹುಟ್ಟಿ ಬರುತ್ತೆ.
ಹಾಂ
ಈಗ ಎಲ್ಲ ಎಲ್ಲ ಕಡಿದು ಸೌರಿ ಮಾಡಿ ಇದು ನಶಿಸೋಗೋ ಸ್ಥಿತಿಗೆ ಬಂದಿದೆ.
ಅಲ್ಲ, ಅಂದರೆ ಈ ಮಲೆನಾಡಲ್ಲಿ ಅಥವಾ ಕರಾವಳಿ,
ಯಾರಿಗೂ ಅದ್ರದ್ದು. ಹಾಂ, ಮಲೆನಾಡಲ್ಲಿದೆ, ಕರಾವಳಿಲಿದೆ, ಮಲೆನಾಡಲ್ಲಿದೆ, ಬಯಲುಸೀಮೆಲೂ ಇರುತ್ತೆ.
ಬಯಲುಸೀಮೆಯಲ್ಲಿ? ಹಾಂ,
ಬಟ್ ಅಂದರೆ ಏನಂದರೆ ಅದು ಸ್ವಲ್ಪ ಸೆಕೆ ಇದ್ದಲ್ಲಿ ಜಾಸ್ತಿ ಬೇಗ ಬರುತ್ತೆ ಇದು. ಹಾಂ, ಕೋಲ್ಡಲ್ಲಿ ಕಡಿಮೆ, ಗಿಡಗಳು ಕಡಿಮೆ ಇರುತ್ತೆ.
ಸೆಕೆ ಇದ್ದರೆ ಬರ್ತದೆ. ಹಾಂ, ಕಡಿಮೆ ಇರ್ತದೆ. ಹಾಂ,
ನೀವು ಈ ಬ ಸೌತ್ ಕೇಂದ್ರದಲ್ಲಿ ತುಂಬ ನೋಡೋಕೆ ಸಿಗುತ್ತಿದು ಸರ್ಪಗಂಧ.
ಸೊ ಇದು ಒಂದು ಕೆಂಪು, ಒಂದು ಬಿಳಿ ಇರ್ತದೆ, ಎರಡು ಇರ್ತದೆ.
ಬಿಳಿ ಎರಡು ಇರುತ್ತೆ ಇದರಲ್ಲಿ. ಹಾಂ, ಯಾವುದೇ ನೀವು ಆಯುರ್ವೇದಿಕ ಸಸ್ಯಗಳು ಎರಡು ಥರ ಇದ್ದೇ ಇರುತ್ತೆ.
ಹಾಂ
ಆಮೇಲೆ ನೀವು ಒಂದು ಈಗ ಒಂದು ಕಿರ್ಗಡಸ್ಕ ಅಂತ ಹೇಳ್ತೀವಿ ನಾವು, ಅದರಲ್ಲಿ ಎಮ್ಮೆಗೆ ಬೇರೆ, ಮನುಷ್ಯರಿಗೆ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹಾಂ,
ಅದು ಹಾಗೆ ಇದು ಹಾಗೇನೆ. ಇದು ಇದರಲ್ಲಿ ದನಕ್ಕೆ ಕೊಡೋದು ಬೇರೆ, ಮನುಷ್ಯರಿಗೆ ಕೊಡೋದು ಬೇರೆ, ಈ ಥರ ಇರುತ್ತೆ.
ಮನುಷ್ಯ ಕೊಡೋದು ಬೇರೆ.